ಹಲೋ, ಹೇಗಿದ್ದೀರಪ್ಪ ಎಲ್ಲ? ನಾನು ಬೆಣ್ಣೆ ತೆಗೆಯೋದು ಹೇಗೆ ಅಂತ ಇವತ್ತು ಒಂದು ರೆಸಿಪಿ ಹಾಕ್ತೀನಪ್ಪ. ಅದಕ್ಕೆ ಫಸ್ಟ್ ಹಾಲು ಕಾಯಿಸ್ತಾ ಇದ್ದೀನಿ. ಹಾಲು ಕಾಯಿಸಿ ಕೆನೆ ಎಲ್ಲ ತಕ್ಕೊಳ್ಳೋಕ್ಕೆ, ಓಕೆನಾ? ನೋಡಿಪ್ಪ, ಸಣ್ಣ ಉರಿನಲ್ಲಿ ಕಾಯ್ತಾ ಇದೆ ಹಾಲು, ಕೆನೆ ಗಟ್ ಗಟ್ತಾ ಇರುತ್ತೆ. ಇದು ನಾಟಿ ಹಸುನ ಹಾಲಪ್ಪ, ಇದು ಎ ಟು, ಇದು ಎ ಟು ಮಿಲ್ಕ್. ಇದು ನಾಟಿ ಹಸುನ ಹಾಲು ತೊಗೊಂಡ್ರೆ ಕೆನೆ ಚೆನ್ನಾಗಿ ಬರುತ್ತೆ, ನಮ್ಮ ಈ ಹಾಲಿಗಿಂತ ಚೆನ್ನಾಗಿ ಬರುತ್ತೆ. ನೋಡಿಪ್ಪ, ಹಾಲು ಕಾದಿದೆ ಅಲ್ವಾ, ಕೆನೆ ಈ ಥರ ಬರುತ್ತಲ್ವಾ. ಕಾ ಹಾಲು ಕಾದಂಗೆ ಕಾದಂಗೆ ಇದನ್ನು ತೆಗಿತಾ ಇರಬೇಕು ಕೆನೆ. ನೋಡಿ, ಈ ಥರ ಈ ಥರ ತೆಗೆದು ಹಾಕ್ಕೋಬೇಕು. ಇದಕ್ಕೆ ಕಾಯ್ತಾ ಇರಬೇಕಪ್ಪ, ಸಣ್ಣ ಹುರಿನಲ್ಲಿ ಕಾಯಿಸ್ತಾ ಇರಿ, ಮೀಡಿಯಮ್ ಉರಿ ಇಟ್ಕೊಂಡು. ಆಮೇಲೆ ಕೆನೆ ಬಂದದನ್ನು ಬಂದದನ್ನು ಈ ಥರ ತೆಗೆದು ತೆಗೆದು ಇದಕ್ಕೆ ಹಾಕ್ತಾ ಇರಬೇಕಪ್ಪ. ಮಗುರಿ ಇಟ್ಕೊಂಡು ಹಾಲು ಕಾಯಿಸಿ ಕಾಯಿಸಿ ಕೆನೆ ತೆಗೆದು ಈ ಥರ ಹಾಕ್ಕೋಬೇಕು ನೀವು. ಇದನ್ನು ಫ್ರೀಝರಲ್ಲಿ ಇಡಬೇಕು ಈ ಥರ. ನೋಡಿಪ್ಪ, ಈ ಥರ ಇರುತ್ತೆ ಕೆನೆ. ನೋಡಿ ಎಷ್ಟು ಗಟ್ಟಿ ಕೆನೆ ಇದೆ ನೋಡಿ, ಒಳ್ಳೆ ಐಸ್ ಕ್ರೀಮ್ ಥರ ಬರುತ್ತೆ ನೋಡಿ, ಗಮ್ ಅಂತ ಇದೆ ಕೆನೆ ಕೂಡ, ಓಕೆನಾ? ಫ್ರೀಝರಲ್ಲಿ ಈ ಥರ ಸ್ಟಾಕ್ ಮಾಡಿದ್ದೀನಿ ನೋಡಿ. ಇಷ್ಟು ಕೆನೆ ಸಿಕ್ಕಿದೆ, ಹಾಲು ಕಾಯಿಸಿ ಕಾಯಿಸಿ ತೆಗೆದಿದ್ದು ಇಷ್ಟು ಕೆನೆ ಸಿಕ್ಕಿದೆ ನೋಡಿ. ನೋಡಿ ಈ ಥರ ನೋಡಿಪ್ಪ, ಈ ಥರ ಗಟ್ಟಿಯಾಗಿರುತ್ತೆ ಫ್ರೀಝರಲ್ಲಿ. ಇದು ಹಾಲಿನ ಕೆನೆ ಇದು ನೋಡಿ ಎಷ್ಟು ಗಟ್ಟಿಯಾಗಿದೆ ಅಂತ. ಇದನ್ನು ನೀವೊಂದು ಎರಡು ಮೂರು ಅವರ್ ಮುಂಚೆನೇ ತೆಗೆದು ಇಟ್ಕೋಬೇಕು ಈಚೆ, ಆವಾಗ ನೀವು ಬೆಣ್ಣೆ ತೆಗಿಲಿಕ್ಕೆ ಸರಿ ಹೋಗುತ್ತೆ ಜಾರ್ಗೆ ಹಾಕೋಕ್ಕೆ. ಜಾರ್ಗೆ ಹಾಕಿದ್ದೀನಿ, ತಣ್ಣಗೆ ಮಾಡಿಬಿಟ್ಟು ಜಾರ್ಗೆ ಹಾಕಿ. ತುಂಬ ಗಟ್ಟಿ ಇರುತ್ತಲ್ವಾ, ನೀವು ನಾರ್ಮಲ್ ಟೆಂಪರೇಚರಿಗೆ ತೊಗೋಬೇಕು ನೋಡಿ. ಈ ಥರ ಆದಮೇಲೆ ಜಾರ್ಗೆ ಹಾಕಿ ನೋಡಿಪ್ಪ, ಚೆನ್ನಾಗಿ ಮಿಕ್ಸಿ ಮಾಡಿ ಗ್ರೈಂಡರ್ ಮಾಡಿ ಈ ಥರ ಬಗ್ಗಿಸ್ಕೊಳ್ಳಿ ಡಬರಿಗೆ. ಬೆಣ್ಣೆ ಹೇಗೆ ತೇಲ್ತಾ ಇದೆ ಅಂತ ಆಗಲೇ ನೋಡಿ. ಇದಕ್ಕೆ ಹೆಪ್ಪಾಕಿರಲ್ಲಪ್ಪ, ನಾನು ಮೊಸರು ಹಾಕಿರಲ್ಲ, ಬರೀ ಕೆನೆ ತೆಗೆದಿಟ್ಟಿರೋದಷ್ಟೇ. ಫ್ರೀಝರಲ್ಲಿ ಕೆನೆ ಮಾತ್ರ ತೆಗೆದು ತೆಗೆದಿಡಬೇಕು. ಕೆಲವರು ಮೊಸರು ಹಾಕ್ಕೋತಾರಪ್ಪ ಇದಕ್ಕೆ, ಹೆಪ್ಪಾಕಿಡ್ತಾರಂತೆ. ನಾನಂತೂ ಮೊಸರು ಹಾಕಲ್ಲ. ಈಗ ಎಲ್ಲ ಪಾತ್ರೆಗೆ ಬಗ್ಸಿದಿರಲ್ವಾ, ಗ್ರೈಂಡ್ರ್ ಮಾಡಿ ನೋಡಿ. ಈಗ ಈ ಮಂತ್ ಇರುತ್ತಲ್ಲಪ್ಪ, ಟ್ರೆಡಿಷನಲ್ ಮಂತ್ ಇದು ನೋಡಿ, ಹಳೆಯ ಥರದ್ದು. ಈ ಮಂತಲ್ಲಿ ಕಡಿಬೇಕು, ಬೆಣ್ಣೆ ಚೆನ್ನಾಗಿ ಬರುತ್ತೆ. ಈಗ ಬಂದಿರೋ ಮಂತಿಗಿಂತ ನೋಡಿ ಬೆಣ್ಣೆ ಚೆನ್ನಾಗಿ ಬರುತ್ತೆ ನೋಡಿ. ಈ ಥರ ಕಡೀರಿ ನೋಡಿ, ಬೆಣ್ಣೆ ಹೇಗೆ ಬರ್ತಾ ಇದೆ ಅಂತ.
ನೋಡಿದ್ರಾ ಬೆಣ್ಣೆ ಹೇಗೆ ತೇಲ್ತಾ ಇದೆ, ಚೆನ್ನಾಗಿ ಬರುತ್ತೆ. ಸ್ವಲ್ಪ ಹೊತ್ತು ಈ ಥರ ಕಡಿದ್ಬಿಟ್ರೆ ಚೆನ್ನಾಗಿ ಬರುತ್ತೆ. ನೋಡಿ ಬೆಣ್ಣೆ ಹೇಗೆ ಬರುತ್ತೆ ಅಂತ ನೋಡಿಪ್ಪ. ಒಂದು ಹತ್ತು ನಿಮಿಷ ಮಂತ್ ಆಡಿಸ್ಬಿಟ್ಟು ನೋಡಿ ಬೆಣ್ಣೆ. ಹ್ಞೂ ನೋಡಿಪ್ಪ, ಬೆಣ್ಣೆ ತಕ್ಕೊಂಡು ಈ ಥರ ಪ್ರೆಸ್ ಮಾಡಬೇಕು. ಆ ನೀರು ಬೆಣ್ಣೆನಲ್ಲಿದೆಯಲ್ಲ ಅದೆಲ್ಲ ಹೋಗ್ಬೇಕಪ್ಪ ನೀರು. ನೋಡಿ ಆ ಥರ ನೋಡಿ. ನೋಡಿಪ್ಪ, ನೆಕ್ಸ್ಟ್ ಇದೇ ಥರನೇ ಇರೋ ಬೆಣ್ಣೆ ಎಲ್ಲ ತಕ್ಕೋತಾ ಇರೋದು. ಮತ್ತು ನೀರು ಹೋಗಲಿಕ್ಕೆ ಪ್ರೆಸ್ ಮಾಡ್ತಾ ಇರಬೇಕು. ನೋಡಿ ಬೆಣ್ಣೆ ಬಂದಿದೆ ಹದವಾಗಿ. ನೋಡಿ ಆ ಥರ ಪ್ರೆಸ್ ಮಾಡಬೇಕು. ಹ್ಞೂ ನೋಡಿಪ್ಪ, ಪಾತ್ರೆ ಈ ಥರ ಸ್ಲೋಪ್ ಮಾಡಿಡಿ ಸ್ವಲ್ಪ, ಅದರಲ್ಲಿರೋ ಹಾಲೆಲ್ಲ ಮತ್ತೆ ಬಂದ್ಬಿಡುತ್ತೆ ಇನ್ನೂ ಉಳಿದಿದ್ರೆ. ನೋಡಿ ಈ ಥರ ಪ್ರೆಸ್ ಮಾಡ್ತಾಯಿದ್ರೆ ಓಕೆನಾ. ನೋಡಿ ಇಷ್ಟು ಬೆಣ್ಣೆ ಬಂತು. ನಿಮ್ಗೆ ಎಷ್ಟು ದಿವಸಕ್ಕೆ ಬೆಣ್ಣೆ ಬೇಕು ಅಷ್ಟು ಬೆಣ್ಣೆ ನೀವು ಮಾ ರೆಡಿ ಮಾಡ್ಕೋಬೋದು. ಕೆನೆ ಎಷ್ಟು ಸ್ಟಾಕ್ ಮಾಡ್ತೀರಾ ಅಷ್ಟು ಬರುತ್ತೆ. ನೋಡಿಪ್ಪ, ಬೆಣ್ಣೆ ತೆಗೆದ್ವಲ್ಲ, ಹಾಲು ಇಷ್ಟು ಬಂದಿದೆ ನೋಡಿ. ಗ್ರೈಂಡ್ರ್ ಮಾಡ್ತೀವಲ್ಲ, ಎಷ್ಟು ಚೆನ್ನಾಗಿ ಹಾಲು ನೋಡಿ, ಗಟ್ಟಿ ಹಾಲು ಹಂಗೆ ಇದೆ. ಬೆಣ್ಣೆ ಎಲ್ಲ ನೀಟಾಗಿ ಬಂದಿದೆ ಇದರಲ್ಲಿ. ಈ ಹಾಲಿನಲ್ಲೇ ನಿಮಗೆ ಇನ್ನೊಂದು ರೆಸಿಪಿ ಕೊಡ್ತೀನಪ್ಪ, ನೋಡೋಣ. ಅಷ್ಟರೊಳಗೆ ಗೆಸ್ ಮಾಡಿ ನೀವು. Okay, see you. ಈ ಹಾಲು ವೇಸ್ಟ್ ಆಗಲ್ಲ. ಓಕೆ.